ಚಿಕ್ಕಮಗಳೂರು ನಗರದಲ್ಲಿರುವ ಎಲ್ಲ ಅಂಗಡಿ ಮುಂಗಟ್ಟುಗಳು, ಹೋಟೆಲ್ಗಳು, ವಾಣಿಜ್ಯ ಸಂಕೀರ್ಣಗಳು, ಮಾಲ್ಗಳು ಹಾಗೂ ಖಾಸಗಿ ಕಂಪನಿಗಳು ಕನ್ನಡದಲ್ಲಿ ನಾಮಫಲಕ ಅಳವಡಿಸುವುದನ್ನು ಕಡ್ಡಾಯಗೊಳಿಸಬೇಕು ಎಂದು ಕರ್ನಾಟಕ ರಕ್ಷಣಾ ವೇದಿಕೆ ಜಿಲ್ಲಾಧಿಕಾರಿ ಹಾಗೂ ನಗರಸಭಾ ಅಧ್ಯಕ್ಷರಿಗೆ ಮನವಿ ಪತ್ರ ನೀಡಿದರು.
ನಿಮ್ಮ ಅಧಿಕಾರಾವಧಿಯಲ್ಲಿ ಒಂದು ಒಳ್ಳೆಯ
ಹಿರಿಯರಿದ್ದೀರಿ ನೀವು. ಈಗ ಇಲ್ಲಿಗೆ 11 ಗಂಟೆಗೆ ಬಂದು ತಮ್ಮನ್ನು ಯಾಕೆ ಇಷ್ಟೊತ್ತಂಗ ಕಾದು ಹೇಳಿ ತಮ್ಮ ಗಮನಕ್ಕೆ ತರಬೇಕು. ಸಂಪೂರ್ಣ ನಗರಸಭೆ ಅಧ್ಯಕ್ಷರು ನೀವು, ಜವಾಬ್ದಾರಿ ಇದೆ ನಿಮಗೆ, ನಿಮ್ಮ ತೀರ್ಮಾನ ಅಂತಿಮ ಇಲ್ಲಿ.
ನಾವು ಈಗಾಗಲೇ ನಗರಸಭೆಗೆ ಮನವಿ ಕೊಟ್ಟಿದ್ದೀವಿ. ಜಿಲ್ಲಾ ಆಡಳಿತದಿಂದ ಅವರಿಗೊಂದು ಸೂಚನೆಯನ್ನು ಕೊಡಬೇಕು ಸರ್ಕಾರ.
ಅದೇ ಸರ್, ಇನ್ನೊಂದು ವಿಪರ್ಯಾಸ ಏನಪ್ಪ ಅಂತ ಹೇಳಿದ್ರೆ, ಈ ಕನ್ನಡದ
ಸರ್ಕಾರ ಈಗಾಗಲೇ ಆದೇಶ ಹೊರಡಿಸಿದರೂ ಕೆಲವೊಂದು ಅಂಗಡಿ ಮುಂಗಟ್ಟುಗಳು ಕನ್ನಡ ಭಾಷೆಯನ್ನ ಕಡೆಗಣಿಸಿರುವುದು ಕಾಣುತ್ತಿದೆ. ಸರ್ಕಾರ ಆದೇಶ ಮಾಡಿದರೂ ನೀವು ಕನ್ನಡ ನಾಮ ಬಳಕೆ ಮಾಡದಿದ್ದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಬಂದು ಮಸಿ ಬಳಿಯುವ ಕೆಲಸ ಮಾಡುತ್ತದೆ ಎಂದು ಎಚ್ಚರಿಕೆ ನೀಡಿದರು.
ಮತ್ತು ಕರ್ನಾಟಕ ರಕ್ಷಣಾ ವೇದಿಕೆ ಡಿಸೆಂಬರ್ 27ರಲ್ಲಿ ನಡೆದಂಥ ಹೋರಾಟ, ಕರ್ನಾಟಕದಲ್ಲಿ 60% ಭಾಗ ಕನ್ನಡ ಕಡ್ಡಾಯ ವಿಚಾರವಾಗಿ ಏನು ಹೋರಾಟ ಮಾಡಿತ್ತು ಕರ್ನಾಟಕ ರಕ್ಷಣಾ ವೇದಿಕೆ, ಆ ಹೋರಾಟಕ್ಕೆ ಮಾಡಿದಂಥ ಸರ್ಕಾರ 60% ಮತ್ತು ಆಂಗ್ಲ ಭಾಷೆ 40ರ ಆದೇಶವನ್ನು ಹೊರಡಿಸಿದೆ, ಸುಗ್ರೀವಾಜ್ಞೆ. ಆ ಸುಗ್ರೀವಾಜ್ಞೆಯ ಪ್ರಕಾರವಾಗಿ ಪ್ರತಿ ಜಿಲ್ಲೆಗಳಲ್ಲೂ ಕೂಡ ಕನ್ನಡ ನಾಮಫಲಕ ಆಗಬೇಕು. ಹಾಗಾಗಿ ಇವತ್ತು ಕೂಡ ಚಿಕ್ಕಮಗಳೂರು ನಗರಸಭೆ ಆಯುಕ್ತರು ಮತ್ತು ಅಧ್ಯಕ್ಷರಿಗೆ ಮನವಿ ಕೊಡೋದ್ರ ಮುಖಾಂತರವಾಗಿ ಕರ್ನಾಟಕ ರಕ್ಷಣಾ ವೇದಿಕೆ ಇಡೀ ಜಿಲ್ಲೆಯ ಜನತೆಗೆ ಹೇಳೋದಿಷ್ಟೇ, ಯಾರೂ ಕೂಡ ನೀವು ಬೇರೆ ಭಾಷಿಗರಲ್ಲ, ಎಲ್ಲ ಕನ್ನಡ ನೆಲದಲ್ಲಿ ಬದುಕಿದ್ದೀರಿ, ಈ ನಾಡಿನ ಎಲ್ಲ ಸಂಪನ್ಮೂಲಗಳನ್ನು ನೀವು ಬಳಸ್ಕೊಂತಿದ್ದೀರಿ. ಹಾಗಾಗಿ ಎಲ್ಲರೂ ಕೂಡ ಕನ್ನಡದ ನಾಮಫಲಕವನ್ನು ಅಳವಡಿಸೋದ್ರ ಮುಖಾಂತರ ಮತ್ತೊಮ್ಮೆ ಕರ್ನಾಟಕದ ಕನ್ನಡದ ಮೇಲೆ ಇರ್ತಕ್ಕಂಥ
ಈಗಾಗಲೇ ಬೆಂಗಳೂರಿನಲ್ಲಿ ನಮ್ಮ ರಾಜ್ಯಾಧ್ಯಕ್ಷರಾದ ನಾರಾಯಣಗೌಡರ ನೇತೃತ್ವದಲ್ಲಿ ಹೋರಾಟ ಮಾಡಿದ್ದ ವಿಷಯ ಎಲ್ಲರಿಗೂ ತಿಳಿದಿದೆ. ಚಿಕ್ಕಮಗಳೂರು ಕೂಡ ಬೆಂಗಳೂರು ರೀತಿ ಆಗುವುದು ಬೇಡ, ನಾವು ಶಾಂತಿಯುತವಾಗಿಯೇ ಇರುತ್ತೇವೆ, ನಮ್ಮ ತಾಳ್ಮೆ ಪ್ರಶ್ನೆ ಮಾಡಬೇಡಿ ಎಂದು ಹೇಳಿದರು.
ನಮ್ಮ ಕನ್ನಡ ನಾಮಫಲಕದ ವಿಚಾರವಾಗಿ ಮನವಿ ಸಲ್ಲಿಸೋಕ್ಕೆ ಇವತ್ತು ನಾವೆಲ್ಲರೂ ಕಾರ್ಯಕರ್ತರುಗಳು ಕೂಡಿ ಒಗ್ಗಟ್ಟಾಗಿ ಬಂದಿದ್ದೀವಿ. ಹಲವಾರು ದಿನಗಳಿಂದ ಹೋರಾಟ ನಡೆಸ್ಕೊಂಡು ಬಂದಂಥ ಟಿ.ಎನ್. ನಾರಾಯಣಗೌಡರ ಆದೇಶದಂತೆ ಇಡೀ ರಾಜ್ಯದಲ್ಲಿ 60% ಕನ್ನಡ ನಾಮಫಲಕ, 40% ಇತರೆ ಭಾಷೆಗಳಿಗೆ ನಾಮಫಲಕ ಇರಬೇಕು ಅಂತೇಳಿ ಆದೇಶ ಇದೆ. ಸರ್ಕಾರದ ಆದೇಶ ಸುತ್ತೋಲೆ ಇದ್ದರೂ ಕೂಡ ನಮ್ಮ ವರ್ತಕರು ಕೆಲವರು ಯಾರೂ ಬದಲಾವಣೆಯನ್ನು ಮಾಡ್ತಾ ಇಲ್ಲ. ಹಾಗಾಗಿ ಎಲ್ಲರೂ ಕೂಡ ಮುನ್ನೆಚ್ಚರಿಕೆಯಾಗಿ ಕನ್ನಡಕ್ಕೆ ಆದ್ಯತೆ ಕೊಡಬೇಕು, ಎಲ್ಲರೂ ಕನ್ನಡದಲ್ಲೇ ಬಳಸಬೇಕು, ಕನ್ನಡ ನಾಮಫಲಕ ಹಾಕಬೇಕು ಅಂತೇಳಿ ಇವತ್ತು ಮನವಿ ಕೊಡೋಕೆ ಬಂದಿದ್ದೀವಿ. ಇಲ್ಲ ಅಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟವನ್ನು ಮಾಡಬೇಕಾಗತ್ತೆ ಅಂತ ಸರ್ಕಾರಕ್ಕೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಅದೇ ರೀತಿ ವರ್ತಕರಿಗೂ ಕೂಡ ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕೆ ಅಂದರೆ ಡಿಸೆಂಬರ್ 27ನೇ ತಾರೀಕು ಬೆಂಗಳೂರಿನಲ್ಲಿ ನಡೆದಂಥ ಘಟನೆ ಎಲ್ರಿಗೂ ಗೊತ್ತಿದೆ. ಅದು ಮರುಕಳಿಸಬಾರ್ದು, ಚಿಕ್ಕಮಗಳೂರಲ್ಲೂ ಅದೇ ರೀತಿ ಆಗಬಾರ್ದು ಅಂದರೆ ಆದಷ್ಟು ಬೇಗ ಎಲ್ಲ ವರ್ತಕರೇ ನೀವಾಗೇ ಬದಲಾವಣೆಯನ್ನು ಮಾಡ್ಕೋಬೇಕು. ಇಲ್ಲ ಅಂದರೆ ಬೆಂಗಳೂರು ಎರಡನೇ ಚಿಕ್ಕಮಗಳೂರು ಆಗೋದ್ರಲ್ಲಿ ಯಾವುದೇ ರೀತಿ ಸಂದೇಹ ಇಲ್ಲ ಅಂತ ಹೇಳ್ತಾ ತಿಳಿಸ್ತಾ,
ಬೆಂಗಳೂರು ನಗರದಲ್ಲಿ ಕನ್ನಡ ನಾಮಫಲಕ ವಿಚಾರವಾಗಿ ನಡೆದ ಹೋರಾಟ ಇಡೀ ರಾಜ್ಯಕ್ಕೆ ಗೊತ್ತಿದೆ. ಆದರೂ ನಮ್ಮ ಚಿಕ್ಕಮಗಳೂರು ಅಂಗಡಿ ಮಾಲೀಕರು, ವರ್ತಕರು ತಲೆ ಕೆಡಿಸಿಕೊಳ್ಳದೆ ಇದ್ದಾರೆ. ಈ ಸಂಬಂಧ ಜಿಲ್ಲಾಧಿಕಾರಿ ಹಾಗೂ ನಗರಸಭಾ ಅಧ್ಯಕ್ಷರು ಸೂಕ್ತ ಕ್ರಮ ಕೈಗೊಳ್ಳಬೇಕು ಎಂದು ಮನವಿ ಮಾಡಿದರು.
ಈಗಾಗಲೇ ಸರ್ಕಾರ ಕನ್ನಡ ನಾಮಫಲಕಕ್ಕೆ ಆದ್ಯತೆ ಕೊಟ್ಟು ಎಲ್ಲ ಅಂಗಡಿ ಮುಂಗಟ್ಟುಗಳಲ್ಲೂ ಕೂಡ ಕನ್ನಡ ಅತ್ಯಧಿಕವಾಗಿ ಬಳಸಬೇಕು, 60% ಕನ್ನಡ ಬಳಸಬೇಕು ಅಂತೇಳಿ ಸರ್ಕಾರ ಆದೇಶ ಮಾಡಿದೆ. ಈ ಕೂಡಲೇ ಚಿಕ್ಕಮಗಳೂರು ಜನತೆ ಯಾರ್ಯಾರು ಅಂಗಡಿ ಮುಂಗಟ್ಟುಗಳು ನಡೆಸ್ತಿದ್ದೀರಾ, ಹೋಟೆಲ್ ಲಾಡ್ಜ್ಗಳು ನಡೆಸ್ತಿದ್ದೀರಾ, ಹೋಮ್ ಸ್ಟೇಗಳು, ರೆಸಾರ್ಟ್ಗಳು ನಡೆಸ್ತಿದ್ದೀರಾ, ಈಗಲೇ ನೀವು ತಕ್ಷಣದಲ್ಲಿ ಫೆಬ್ರವರಿ 28ನೇ ತಾರೀಕು ಒಳಗಡೆ ಅದನ್ನು ಕನ್ನಡ ನಾಮಫಲಕವಾಗಿ ಬದಲಾಯಿಸಿ ನೀವು ಹಾಕಬೇಕಾಗುತ್ತೆ. ಇಲ್ಲ ಅಂತಂದರೆ ಕರ್ನಾಟಕ ರಕ್ಷಣಾ ವೇದಿಕೆ ಡಿಸೆಂಬರ್ 27ನೇ ತಾರೀಕು ಬೆಂಗಳೂರಲ್ಲಿ ಏನು ಹೋರಾಟವನ್ನು ನೀವೆಲ್ಲ ನೋಡಿದ್ದೀರಿ, ಅದೇ ಹೋರಾಟವನ್ನು ಚಿಕ್ಕಮಗಳೂರಲ್ಲಿ ನೋಡಬೇಕಾಗುತ್ತೆ. ಮಾರ್ಚ್ ತಿಂಗಳಲ್ಲಿ ಖಂಡಿತವಾಗ್ಲೂ ಇದ್ರ ಬಗ್ಗೆ ಒಂದು ಹೋರಾಟ ಮಾಡ್ತೀವಿ. ಫೆಬ್ರವರಿ 28ನೇ ತಾರೀಕು ಸರ್ಕಾರ ಗಡುವು ತೊಗೊಂಡಿದೆ, ಅಷ್ಟರೊಳಗೆ ಎಲ್ಲ ನಾಮಫಲಕವನ್ನು ಬದಲಾಯಿಸಬೇಕು ಅಂತೇಳಿ ಕೇಳ್ಕೊಳ್ತೀವಿ.
Suddi 18 ಸದಾ ನಿಮ್ಮೊಂದಿಗೆ.